ಮನಿನಾಥರ ಸಂಘದ ನೇತೃತ್ವದಲ್ಲಿ ಇವತ್ತು ನಮ್ಮ ಆನಂದ ಗುರುಜಿ ಅವರ ಮಾರ್ಗದರ್ಶನದಲ್ಲಿ ಈ ಒಂದು ಕಲ್ಯಾಣ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ನಾವು ಎಲ್ಲರೂ ಇಲ್ಲಿ ಸೇರಿದ್ದೇವೆ ಇದು ಸೇರಿದ್ದ ನಮ್ಮನ್ನು ಸೇರಿಸಿ ಯೋಗ ಭಾಗ್ಯ ಬರೋದಿಲ್ಲ ಯೋಗ ಭಾಗ್ಯ ಬರೋವರಿಗೆ ಮಾತ್ರ ಅದು ಅವಕಾಶ ಸಿಗುತ್ತೆ ಆದ್ರಿಂದ ಎಲ್ಲ ಇದರಲ್ಲಿ ಯಾರೆಲ್ಲ ಇದನ್ನು ದಂಪತಿಗಳು ಸೇರಿ ಈ ಕಾರ್ಯಕ್ರಮದಲ್ಲಿ ಇದ್ದೀರಿ ಅವ್ರಿಗೆಲ್ರಿಗೂ ಭಗವಂತ ಮಲ್ಲಿ ಎಲ್ಲ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾರೆ

ಮಣಿಕಂಡಸಪ್ಪ ನೇತೃತ್ವದಲ್ಲಿ ಇದೆಲ್ಲ ತುಂಬ ಚೆನ್ನಾಗಿ ನಡೀತು